ನಮಸ್ತೆ ವೀಕ್ಷಕರೇ, ನಮ್ಮ ಇನಿ ಹೋಟೆಲ್ ಅಟ್ಟನೆ ಆಯೋಜನೆ ಮಲ್ದಿನಂಚಿಂತಿನ ಆಟಿದ ಅಟಿಲ್ ಬಂಜಾರ ವನಸ್ ಪನ್ಪಿನಂಚಿಂತ ಲೇಸ್ಡ್ ನಮ ಉಲ್ಲ. 444 ರೂಪಾಯಿಗೆ 44 ಬಗೆತ ಬಂಜಾರ ವನಸುಲು ಈ ಒಂಜಿ ಲೇಸ್ಡ್ ನಮಕ್ ತಿಂಡ್ರ ತಿಕ್ಕುಡು. ಸೊ ಈ ಒಂಜಿ ಲೇಸು ಮೂಜಿ ದಿನ ಪಂಡ 26, 27, 29 ಈ ಒಂಜಿ ಮೂಜಿ ದಿನದ ಕಾಲ ಇಡೆ ನಡಪೆರುಂಡು. ಸೊ ಅಂಚಾದ ನಿಕನ ಕುಟುಂಬ ಸಮೇತರಾದ ಈ ಒಂಜಿ ಲೇಸ್ಗೆ ನಿಕೊಲ್ಲ ಬಲೆ. 44 ಬಗೆತ ಆಟಿದ ತೆನಸುಲು ಈ ಒಂಜಿ ಲೇಸ್ಡ್ ನಮಕ್ ತಿಂಡ್ರ ತಿಕ್ಕುವ. ಅವತ್ತಂದ ಈ ಆಟಿದ ತೆನಸು ಪಂಡ ಆ ಒಂಜಿ ಆಟಿದ ದಿನಕುಲು ನಮ್ಮ ತುಳುವರಿಗೆ ಒಂಜಿ ಬಡಪತ್ತದ ಕಾಲ ಅಂದ ಪನ್ಪೆರು. ಸೊ ಆ ಬಡಪತ್ತದ ಕಾಲದಾನಿ ನಮಕ್ ಪ್ರಕೃತಿ ತಿಕ್ಕುನಂಚಿನ ತೆನಸಿನ ಆ ಒಂಜಿ ಜನಕುಲು ನಮ್ಮ ತುಳುವರೆ ತಿನ್ನೊಂದು ಬರ್ಪಿನ ವಾಡಿಕೆ ಆತಂಡ. ಅಂಚಾದಿಪ್ಪುನಗ ಈ ಒಂಜಿ ಲೇಸ್ಡ್ಲ 44 ಬಗೆದ ದುಂಬುದ ಕಾಲಡ್ ಪಿರಾಕದ ಕಾಲಡ್ ನಮ್ಮ ಜನಕುಲು ವಾ ರೀತಿದ ತೆನಸುನು ಮಲ್ತೊಂದಿತ್ತರು, ವಾ ರೀತಿದ ತೆನಸುನು ತಿನ್ನೊಂದಿತ್ತರು, ಅಂಚಿಂತಿನ ಮಾತ ಐಟಮ್ಸ್ ಲ ಈ ಒಂಜಿ ಆಟಿದ ಅಟಿಲ್ ಬಂಜಾರ ವನಸಿ ಈ ಒಂಜಿ ಲೇಸ್ಡ್ ನಮಕ್ ತಿಂಡ್ರ ತಿಕ್ಕುವ. ಯಾನೆ ಕಡೆ ಪನ್ಲಕ ಮೂಜಿ ದಿನ ಈ ಒಂಜಿ ಕಾಲ ಈ ಒಂಜಿ ಹೋಟೆಲ್ ಅಟ್ಟನೆ ಪನ್ಪಿನಂಚಿಂತ್ರ ಮಾತೆರೆಗ್ಲ ಫೇಮಸ್ ಆಯಿನಂಚಿಂತ ಹೋಟೆಲ್ ಒಂದು kudla ಡಿಪ್ಪುನ. ಸೊ ಮುಲ್ಪ ಮೂಜಿ ದಿನದ ಕಾಲ ಆಟಿದ ಅಟಿಲ್ ಬಂಜಾರ ವನಸ್ ಪನ್ಪಿನಂಚಿನ ಲೇಸ್ ನಡಪೆರಗೊಂಡು. ಸೊ ನಿಕೊಲ್ಲ ಬಲೆ, ನಮ್ಮ ಇತ್ತ ಉಲಾಯ್ ಪೋದು ವಾವಾ ಮಾತ ಡಿಶಸ್ ಉಂಡು. ಸೊ ಅವೆನ್ ಮಾತ ತೆರೆಯೊಂದು ಬರ್ಕ ತೂವೊಂದು ಬರ್ಕ ಬಲೆ ವೀಕ್ಷಕರ.
ವಿಘ್ನ ನಿವಾರಕ ಗಣಪತಿ ದೇವರಿಗೆ ಭಕ್ತಿಡೆ ಪ್ರಾರ್ಥನೆ ಸಂದೇಶ ಮಂತೊಂದು ಮರವಿದ ಸೂರ್ಯನಾರಾಯಣ ದೇವರು, ಅಂಚನೆ ಸಲ ಸಾನ್ನಿಧ್ಯದ ಬ್ರಹ್ಮಬೈದರ್ಕಳ ದೇವರಿಗೆ, ಅಂಚನೆ ನಮ್ಮ ತುಳುನಾಡದ ಮಾತ ಧರ್ಮದ ಮಾತ ಬಂಧುಲು ಆರಾಧನೆ ಮಲ್ಪುನ ಅಕಲ್ನಕಲ್ನ ಧರ್ಮದ ದೈವ ದೇವರಿಗೆ ಭಕ್ತಿಡೆ ಪ್ರಾರ್ಥನೆ ಸಂದೇಶ ಮಲ್ತೊಂದು ಅಟ್ಟನೆಡು ಆಟಿದ ಆಟಿಲು ಬಂಜಾರ ವನಸ ಪನ್ಪಿನ ಒಂಜಿ ಪುದರೆಡು ನಮ್ಮ ಪ್ರತಿ ವರ್ಷ ಸುಮಾರು 4 ವರ್ಷದಿಂಚಿ ತುಳುನಾಡದ ಬೇತೆ ಬೇತೆ ಸಾಂಪ್ರದಾಯಿಕ ತೆನಸನ್ನು ನಮ್ಮ ತುಳುನಾಡದ ಜನಕ್ಲೆ ಕೊರ್ಪುಣಂಚಿನ ಪ್ರಯತ್ನನು ನಿರಂತರವಾದ ಮಲ್ತೊಂದು ಬರೊಂದುಲ್ಲ. ಈ ವರ್ಷಲ ಸುಮಾರು 44 ಬಗೆತ ತೆನಸನ್ನು 444 ರೂಪಾಯಿಗೆ ಪಂಡ ಅವು ಏತು ಬೋಂಡಲ ತೆತ್ತೊಂದು ಅಕುಲೆ ಸ್ವಸಹಾಯ ಪದ್ಧತಿ ದೆತ್ತೊಂದಂಚಿನ ಒಂಜಿ ಆಹಾರ ಮೇಳ. ಈ ಒಂಜಿ ಕಾರ್ಯಕ್ರಮದ ಸೇರಿನಂಚಿನ ಮಾತ ಎಂಕಲ್ನ ಪ್ರೀತಿದ ಅಟ್ಟಣೆದ ಕಸ್ಟಮರ್ ಗ್ರಾಹಕ ಬಂಧುಲೆಗ್ ಯಾನ ಅಟ್ಟಣೆದ ಪಾಲುದಾರರನ್ನ ಮಾತೆನಲ್ಲ ಪರವಾದ ಆತ್ಮೀಯವಾಯಿನ ಸ್ವಾಗತನ ಬಯಕೊಂದುಲ್ಲೆ. ನಮ್ಮ ಪ್ರತಿ ವರ್ಷ ಎಂಚ ಪಂಡ ಸುರುತ ದಿನತ ಒಂಜಿ ಈ ಆಹಾರ ಮೇಳನು ತುಡರ್ ಅರ್ಲವನ ಮೂಲಕ ಪ್ರಾರಂಭ ಮಲ್ಪುವ. ನಮ್ಮ ಬತ್ತಿನ ಗ್ರಾಹಕರನಕ್ಲೇನೆ ನಮ್ಮ ತುಡರ್ನ ಅರ್ಲವನಿ ಏಪಲ ಪಂಡ ಏರು ಸುರುಟಿಡೆ ಬರ್ಪೇರು ಅಕ್ಲದ ಮಲ್ಪುನಂಚಿನ ಒಂಜಿ ಪದ್ಧತಿ. ಅಂಚಾದ ಬತ್ತಿನಂಚಿನ ಮಾತ ಗ್ರಾಹಕರು ಒಟ್ಟು ಸೇರೊಂದು ತುಡರ್ನ ಅರ್ಲಾದು ನಮ್ಮ ಈತ ಕಾರ್ಯಕ್ರಮ ಪ್ರಾರಂಭ ಮಲ್ಪೊಡು. ದಯಪಂಡ ನಮ್ಮ ಭಾರತೀಯ ಸಂಸ್ಕೃತಿಡು ಒಂಜಿ ದೀಪಗು ವಿಶೇಷವಾದ ಸ್ಥಾನಮಾನ ಉಂಡು. ಒಂಜಿ ದೀಪೋಡು ಸಾವಿರ, ಸಾವಿರದ ಲಕ್ಷ, ಲಕ್ಷದ ಕೋಟಿ ಕೋಟಿ ದೀಪನು ನಮ್ಮ ಪ್ರಜ್ವಲನೆ ಮಲ್ಪುಲಿಗೆ. ಅವೇ ರೀತಿಯಾದ ಇನಿ ಬತ್ತಿನಂಚಿನ ಮಾತ ಆತ್ಮೀಯ ಬಂಧುಲೆಗೆ, ಮಾತ ಧರ್ಮದ ಬಂಧುಲು ನಮ್ಮೊಟ್ಟಿಗೆ ಉಲ್ಲಾರು. ಮಾತೆರೆಗಲ ನಮ್ಮ ನಂಬಿನಂಚಿನ ದೇವರು ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿನ ಕೊರ್ದು ನನ್ನ ದುಂಬುಗು ಎಡ್ಡೆ ಜೀವನ ಮಲ್ಪುನಂಚಿನ ಅನುಗ್ರಹವನ್ನು ಮಲ್ಪಡು. ಅಂಚನೆ ಎಂಗಲ್ನ ಅಟ್ಟಣೆದ ಇನಿ ಆಟಿದ ವನಸ್ಸು ಯಶಸ್ವಿ ಆವಡ್. ನಿಕುಲು ಮಾತೆರ್ಲ ಸಂತೃಪ್ತರಾದ ಪೊರ್ಲುಡು ಮಾತೆರ್ಲ ಬಂಜಾರ ವನಸ್ಸು ಮಲ್ತದ್ದು ಎಂಗ್ಲೇನ ಮಾತೆರೆಗಳ ಸಹಕಾರ ಮಲ್ಪಡು ವಿನಂತಿ ಮಲ್ತೊಂದು ತುಡರ್ನ ಅರ್ಲ ನಿಂತ ಕಾರ್ಯಕ್ರಮ ನಮ್ಮ ಪ್ರಾರಂಭ ಮಲ್ತೊಂದಲ್ಲ. ನಮ್ಮ ಆಟಿದ ಒಂಜಿ ವನಸ್ಸುದ ಪರಿಕಲ್ಪನೆ ಎಂಚ ಪಂಡಂಡ ನಮ್ಮ ಪಿರಾಕದ ಹಿರಿಯರ ನಕ್ಲು ಬಾರಿ ಕಷ್ಟದ ಜೀವನ ಮಲ್ತಿತ್ತೇರು. ನಮ್ಮ ಕಂಡೋಡು ತಿಕ್ಕು ನಂಚಿನ ಅತನ ಬಿತ್ತಿಲು ತಿಕ್ಕು ನಂಚಿನ ಸೊಪ್ಪುನು ಪೂರ ಐನ ಆಹಾರ ಖಾದ್ಯನು ತಯಾರು ಮಲ್ತದೆ ಅಕ್ಲ ಜೀವನ ಪೂರ ನಿರ್ವಹಣೆ ಮಲ್ತೊಂದಿತ್ತೇರು. ಅಂಚಿನ ಒಂಜಿ ನೆನಪುನು ಕೂಡ ನಾವು ಮಲ್ಪೋಡು. ದೇವಣ್ಣ ಉದಾಹರಣೆಗೆ ತಜಂಕ ಪೆಲತರಿದ ಸುಕ್ಕ, ಕನಿಲೆ ಸುಕ್ಕ, ತೇಟ್ಲಗಸಿ ಇಂಚಿಂಚಿನ ಬೇತೆ ಸಾಂಪ್ರದಾಯಿಕ ವನಸು ತೆನಸದ ಒಂಜಿ ಆಯೋಜನೆ ನಮ್ಮ ಮಲ್ತದೆ. ನಮ್ಮೊಟ್ಟಿಗೆ ನಮ್ಮ ಅಭಿಮತ ಟಿವಿದ ಚಾನೆಲ್ ದಕ್ಲು ಬೊಕ್ಕ ಅರೌಂಡ್ mangalore ದಕ್ಲು ನಮ್ಮೊಟ್ಟಿಗೆ ಉಲ್ಲೇರು. ಅಂಚೆ ನ್ಯೂಸ್ ಕರ್ನಾಟಕ ದಕ್ಲು ಉಲ್ಲೇರು. ಬತ್ತಿನಂಚಿನ ಮಾತ ದೃಶ್ಯ ಮಾಧ್ಯಮದಕ್ಲಿಗೆಲ್ಲ, ಪತ್ರಿಕಾ ಮಾಧ್ಯಮದಕ್ಲಿಗೆಲ್ಲ ಏನ್ ಅಟ್ಟಣದ ಪಾಲ್ದಾರನ ಪರವಾದ ಆತ್ಮವಾಯನ ಸ್ವಾಗತ ಅಂಚನೆ ಕೃತಜ್ಞತೆ ಸಂದೇಶ ಮಲ್ತೊಂದುಲ್ಲೆ. ಎಂಕಲ್ನ ಪಟ್ಟಿ ಕೊರ ಪ್ರಕಾರ 44 ಐಟಮ್ಲ ಉಂಡು ನಿಕುಲು ತೂವಲಿ. ಅಂಡ ಇಟ್ಟು ಬೀಡದ ಒಂಜಿ ಕೌಂಟರ್ ಪಾಡ್ತೀರು, ಅವು ಯಾರು ಪಾಡ್ದಿನ ಐಕ್ ಮತ್ತೆ ದುಡ್ಡು ಕೊಡ ಎಂಕಲ್ನತ್ತು ವಿದೇರ್ದ ಒಂಜಿ ಬತ್ತ ಏರೆಗ್ಲ ಬೋಡಿತ್ತು ನಕಲು ಬೀಡ ಬೋಡಿತ್ತು ನಕಲು ಬೀಡ ಬೋಲ ಒಂಜಿ ವ್ಯವಸ್ಥೆ ಉಂಡು. ಅವು ಎಂಕಲ ಪಟ್ಟಿಡಿಜ್ಜಿ. ಬಾರಿ ಶುಚಿ ರುಚಿಯಾಯಿನ ಮಾಂಸಾಹಾರಿ ಅಂಚಿನ ಸಸ್ಯಾಹಾರಿ 35 ಬಗೆತ ಸಸ್ಯಾಹಾರಿ ಖಾದ್ಯ ಉಂಡು, ಒರ್ಂಬ ಬಗೆತ ಮಾಂಸಾಹಾರಿ ಉಂಡು. ನಿಕ್ಲೆ ಬೋಡಿತನಾಥ್ ಏರೆಗೆ ಬೋಡಿತನ ಬಂಜಾರ ವನಸು ಮಲ್ತದ ಪೋಲಿ. ಅಂಚನೆ ನಿಕುಲು ಪೋಯಿನಕುಲು ನಿಕಲ ಪರಿಚಯದಾಕ್ಲೆಗೆಲ್ಲ ಪಂಡದು ಒಂಜಿ ಮುಲ್ತಾಯಿ ಆಟಿದ ವನಸ್ಸ ಬಗ್ಗೆ ಎಂಕ್ಲೆಗ್ ಸಹಕಾರ ಮಲ್ಪ ವಿನಂತಿ ಮಲ್ತೊಂದು ಈ ಒಂಜಿ ಸಂದರ್ಭ ಸೇರಿನಂಚಿನ ಮಾತ ಬಂಧುಲೆಗಳ ಯಾನ ಅಟ್ಟಣೆದ ಪರವಾದ ಸೊಲ್ಮೆ ಸಂದೇಶ ಮಲ್ತೊಂದಲೆ. ನಮಸ್ಕಾರ.
ಎಸ್ ವೀಕ್ಷಕರ, ಇನ್ನಿತ ಈ ಲೇಸ್ಡ್ ನಮ್ಮೊಟ್ಟಿಗೆ ಪುರುಷೋತ್ತಮ್ ಭಂಡಾರಿ ಸರ್ ಉಲ್ಲೇರ್. ಸೊ ಈ ಅಟ್ಟಣದ ಬಗ್ಗೆ ಎರಡನೇ ನಮ್ಮ ಪಾತ್ರ ಕತೆ ಮಲ್ತದ ಎರಡನೇ ನಮ್ಮ ಕೇನ್ಗ. ಎಸ್ ಸರ್, ಈ ಒಂಜಿ ಅಟ್ಟನೆ ಹೋಟೆಲ್ ಅಟ್ಟನೆ ಪನ್ಪಿನವು ಏಪ ಸ್ಟಾರ್ಟ್ ಆಂಡ್ ಈ ಒಂಜಿ ಹೋಟೆಲ್?
ಒಂದು 5 ವರ್ಷಕ್ಕೂ ಪಿರವಡು ಈ ಒಂಜಿ ಸಂಸ್ಥೆ ಎಂಕುಲು ಪ್ರಾರಂಭ ಮಲ್ತದ. ಅಂಡ ಪ್ರಾರಂಭದಾದ ಮಲ್ತ ಎಂಕುಲು ಪ್ರಾರಂಭ ಮಲ್ತದ 10 ದಿನೊಟ್ಟೆ ಕೊರೋನಾದ ಒಂಜಿ ಪರಿಸ್ಥಿತಿ ಎಂಕುಲು ಎದುರಿಸಿನ ಒಂಜಿನ ಸಂದರ್ಭ ಬತ್ತಂಡೆ. ಅಂಡಲ ಮಾತ ಗ್ರಾಹಕರ್ನಕುಲು ಒಂಜಿ ಪ್ರೋತ್ಸಾಹ ಸಹಕಾರೋಡು 5ನೇ ವರ್ಷದ ಒಂಜಿ ಯಶಸ್ವಿ ಪಯಣೋಡು ಎಂಕುಲು ಅಟ್ಟಣೆ ಹೋಟೆಲ್
ಎಸ್ ಸರ್, ಪಂಡ ಎಂಕ್ಲೆನ ಆಟದ ತಿಂಗೊಳ್ದಾನಿ ಒಂಜಿ ಆಟದ ತೆನಸಿನ ನಿಕುಲಿಡೆ ಒಂಜಿ ಅಟ್ಟನೆ ಮಲ್ದಾರ, ಅವು ಒಂಜಿ ಕಾನ್ಸೆಪ್ಟ್ ಇರೆಗ್ ಎಂಚ ಬತ್ತನ್?
ಪಂಡಂಡ ನಮ್ಮ ತುಳುನಾಡು ವಿಶೇಷವಾದ ದುಂಬುದ ಕಾಲಡ್ ನಮ್ಮ ಹಿರಿಯಕುಲು ಪಿರಿಯಕುಲು ಪಂಡ ಬಾರಿ ಕಷ್ಟದ ಜೀವನ ಮಲ್ತೊಂದಿತ್ತೆರ್. ಅಪಗ ಒಂಜಿ ವನಸ್ ತೆನಸದ ಒಂಜಿ ವ್ಯವಸ್ಥೆನೆ ಬೇತೆ ಇತ್ತಂಡ್. ದಾದ ಪಂಡದಂಡ ಈ ಕೃಷಿ ಜೀವನ ಮಲ್ಪುನ ಸಂದರ್ಭಡು ಕಂಡುಡು ತಿಕ್ಕಿನ ಅತ್ತಂದಾಂಡ ಬಿತ್ತಿಳಿತ್ತಿನ ಅಂಚಿನ ಸೊಪ್ಪು, ಉದಾಹರಣೆಗೆ ನಮ್ಮ ತಜಂಕ ಆವಡ್, ತೇಟ್ಲ ಆವಡ್, ಅತ್ತಂಡ ಕಣಿಲೆ ಆವಡ್, ಇಂಚಿನ ಪೂರ ವಸ್ತುಲು ಹಿಡಿದು ಬೇತೆ ಬೇತೆ ಖಾದ್ಯನು ತಯಾರು ಮಲ್ಪೊಂಜಿ ಪರಿಣಿತಿ ನಮ್ಮ ಹಿರಿಯಕ್ಲೆಗ್ ಇತ್ತಂಡ್. ಅಂಚಾದ ದುಂಬುದ ನಮ್ಮ ಹಿರಿಯಕ್ಲ ಒಂಜಿ ಆಹಾರ ಪದ್ಧತಿನ ಇತ್ತೆದ ಪೀಳಿಗೆಲ ಪರಿಚಯ ಮಲ್ಪೊಡು, ಐನ್ ಒರಿಪೋಡು ಪನ್ನುವ ಉದ್ದೇಶಡು ಎಂಕುಲು ಪ್ರಾರಂಭ ಮಲ್ತೀನಿ.
ಏತ್ ವರ್ಷದ ಇಂಚ ಈ ಒಂಜಿ ಅಟ್ಟನೆ ಆಟಿದ ಅಟಿಲ್ ನಡ್ತೊಂದುಂಡು?
ಒಂದು ಎಂಕುಲು ನಿರಂತರವಾದ 4ನೇ ವರ್ಷ ಮಲ್ತೊಂದುಲ್ಲ. ಇನ್ನು ಈ ವರ್ಷ ಎಂಕಲ 4ನೇ ವರ್ಷ. ಕರಿನ ವರ್ಷ 39 ಐಟಮ್ 399 ರೂಪಾಯಿ. ಈ ಸರಿ 44 ಖಾದ್ಯ 444 ರೂಪಾಯಿ ಕೊರೊಂದುಲ್ಲ. ಪಂಡ ಏರು ಬತ್ತನಕುಲೆಗ್ಲ ಅಕ್ಲೆ ಸ್ವಸಹಾಯ ಪದ್ಧತಿ ಬೊಡಿತ್ತನಾತ್ ವನಸ್ ತಿನಸಕ್ಲು ಸ್ವೀಕಾರ ಮಲ್ಪೊಲಿ. ನೆಟದಾಲ ಒಂದು ಲಿಮಿಟೇಷನ್ ದಾಲ ಇಜ್ಜಿ, ಬೊಫೆ ಸಿಸ್ಟಮ್ ಮಲ್ತದ.
444 ರೂಪಾಯಿಗೆ 44 ಬಗೆತ ಒಂಜಿ ತಿನಸುಲು ಈ ಒಂಜಿ ಆಟಿದ ಟೈಮ್ ಎಂಕ್ಲೆಗ್ ತಿಂಡ್ರ ತಿಕ್ಕೊಡು. ಅಂಡ್ ಇತ್ತೀಚಿನ ದಿನಟ್ ಒಂದು ಮಾತ ಎಂಕುಲು ದುಂಬುದ ಪಿರಾಕದ ಟೈಮ್ ತೂವೊಂದಿತ್ತ ಇಂಚಿಂತನೆ ಮಾತ. ಅಂಡ್ ಇತ್ತ ಈ ಒಂಜಿ ಅಟ್ಟೆಂಡ ಹೋಟೆಲ್ ಅಟ್ಟನೆ ಪನ್ಪುನ ದಾದೊಂಡು. ಸೊ ಐತ ಮುಖೇನ ಈ ಒಂಜಿ ಮಾತ ತಿನಿಸುಲೆನ್ ನಮ್ಮ ಒಂಜಿ ಜನಕ್ಲೆಗ್ ನಿಕುಲು ಪರಿಚಯ ಮಲ್ತು ಕೊರೊಂದುಲ್ಲೆರ್, ಒಂಜಿ ಬಾರಿ ಎಡ್ಡೆ ಬೇಲೆ ಮಲ್ತೊಂದುಲ್ಲೆರ್. ಸೊ ವೀಕ್ಷಕರಿಗೆ ನೆತ್ತ ಬಗ್ಗೆ ದಾದ ಪನ್ಪರ್ ಇರ್?
ನಿಜವಾದ ಎಂಕ್ಲು ಈ ವರ್ಷ ಮುಲ್ ಒಂಚೂರು ಮುಲ್ಪ ರಸ್ತೆದ ಪೂರ ದುರಸ್ತಿ ಕಾರ್ಯಕ್ರಮ ಒಂದುಂಡು, ಕೆಲಸ ಒಂದುಂಡು. ಅಂಚದ ಎಂಕ್ಲ ಮಲ್ಪುನಂಚಿನ ಆಲೋಚನೆ ನಿಜ ಉಂಡು. ಅಂಡಲ ಎಂಕ್ಲ ಗ್ರಾಹಕ ಬಂಧುಲ್ನ ಅಪೇಕ್ಷೆ ಇತ್ತಂಡು. ಮಾತೆರ ಎಂಕ್ಲೆ ದೂರವಾಣಿ ಮುಖಾಂತರ ಸಂಪರ್ಕ ಮಲ್ತದ್ದು, ಇಜ್ಜಿ ಈ ಸರ್ತಿಲ ಎಂಕ್ಲು ಕಾತೊಂದುಲ ನಿಕುಲು ಮಲ್ಪೊಡು ಪನ್ಪಿನ ಒಂಜಿ ಅಕ್ಲ ಅಪೇಕ್ಷೆದ ಮಿತ್ತು ಎಂಕ್ಲು ಈ ಸರ್ತಿ ಮಲ್ತದ. ಇಜ್ಜಿಂದಾಂಡ ಈ ಸರ್ತಿ ಮಲ್ಪುಜ ಅಂದ್ ಒಂಜಿ ಆಲೋಚನೆ ಮಲ್ತದ ಇತ್ತ. ದಯಪಂಡ ಮುಲ್ಪ ರಸ್ತೆದ ಕಾರ್ಯ ಒಂದುಂಡು. ಅತಂದ ಇತ್ತೆ ನಿಜವಾದ ತುಂಡ ಎಂಕುಲು ಹೂವೇ ಲಾಭಗ್ ಬೋಡಂದು ಮಲ್ಪುನಿ ಅತ್ತು. ಮಾತೆರೆಗ್ಲ ಗೊತ್ತುಂಡು ಇತ್ತೆದ ತರಕಾರಿದ ಬೆಲೆ ಪೂರ ಗಗನೋಗಿ ಏರ್ದುಂಡು. ಆಂಡಲ ನಂಕ್ ಒವ್ವೇ ಲಾಭದ ನಿರೀಕ್ಷೆ ಇಜ್ಜಂದೆ ನಮ್ಮ ಗ್ರಾಹಕರ ಒಂಜಿ ಅಪೇಕ್ಷೆ ಮೇರೆಗೆ ಮಾತೆರ್ಲ ಒಂಜಿ ಅಕ್ಲೆ ಖುಷಿ ಆಪುಲೆಕ ಮಲ್ಪೊಡು ಪಂಡದು ಒಂಜಿ ಒಂದು ಅಂಚಾದ್ ಮಾತೆರ್ಲ ವಿನಂತಿ ಮಲ್ಪುನಿ. ಇನಿ ಬೊಕ ಎಲ್ಲೆ ಇನಿ ಮಧ್ಯಾಹ್ನ ರಾತ್ರಿಡ್ ಮಧ್ಯಾಹ್ನ 12 ಹಿಡ್ದು 3:30 ಗಂಟೆ ಮುಟ್ಟ, ಬಯ್ಯಾಡು 7 ಹಿಡ್ದು 10:30 ಗಂಟೆ ಮುಟ್ಟ, ಎಲ್ಲೆಲ್ಲ ಅಂಚೆನೆ 12 ಹಿಡ್ದು 3:30 ಮುಟ್ಟ, ಬಯ್ಯಾಡು 7 ಹಿಡ್ದು 10:30 ಗಂಟೆ ಮುಟ್ಟ, ಐತಾರ ಮಧ್ಯಾಹ್ನ ಮಾತ್ರ, ರಾತ್ರಿ ಇಜ್ಜಿ. 16 ಹಿಡ್ದು 3:30 4 ಗಂಟೆ ಮುಟ್ಟ ಉಂಡು. ಅಂಚಾದ್ ಮಾತೆರ್ಲ ಕುಟುಂಬ ಸಮೇತರಾದ ಬತ್ತದ ಎಂಕಲ್ನ ಶುಚಿ ರುಚಿಯಾಯಿನ ನಮ್ಮ ತುಳುನಾಡದ ಖಾದ್ಯಲೆಯನ್ನು ನಿಕುಲು ತಿಂದದು ಸ್ವೀಕಾರ ಮಲ್ತದು ಬಾಕಿ ದಾಖಲೆಲ್ಲ ಪಂಡದು ಎಂಕ್ಲ ಸಹಕಾರ ಮಲ್ಪೊಡು ವಿನಂತಿ ಮಲ್ತೊಂದುಲ್ಲ.
ಎಸ್ ಸರ್, ಈ ಒಂಜಿ ಅಟ್ಟನೆದ ಬಗ್ಗೆ ಈರ್ ದಾದ ಪನ್ಪರ್ ದಿವಾಕರ್ ಶೆಟ್?
ಎಂಕುಲು ಮಾತೆ ಒಂಜಿ ಐನ್ ಜನ ಸೇರ್ದ್ ಉಂದು ಅಟ್ಟನೆನ್ ಪ್ರಾರಂಭ ಅಂತ ಒಂಜಿ ಪಾರ್ಟ್ನರ್ಶಿಪ್ ಇತ್ತೆಲ ಅಂಚನೆ ಮುಂದುವರಿಯೊಂದುಂಡು. ಜನಕಲೆನ ಸಹಕಾರ ಎಂಕ್ಲೆ ಬಾರಿ ತಿಕ್ಕುದುಂಡು. ಅಂಚನೆ ಎಂಕಲ್ನ ಪುದರ್ಲ ಹೋಟೆಲ್ದ ಪುದರ್ಲ ಜನ ಮೆಚ್ಚುಗೆ ಆತುಂಡು ಪನ್ಪಿನ ಎಂಕಲ್ನ ಒಂಜಿ ಅನಿಸಿಕೆ.
Sir, thank you so much sir. ಇಂಚನೆ ವರ್ಷಂ ಪ್ರತಿ ನಿಕ್ಲೆನ ಈ ಒಂಜಿ ಹೋಟೆಲ್ ನಲ್ಲಾತ್ ವೆರೈಟಿ ವೆರೈಟಿ ಡಿಶಸ್ ನಮ್ಮ ತುಳುವೆರು ತೂವಂದಿನಾತ್, ಸೊ ತೂಪಿನಾತ್ ಆವಡ್ ಇಂಚನೆ ವರ್ಷಂ ಪ್ರತಿ ಮಲ್ತೊಂದು ಪೋಲೆ ಈ ಒಂಜಿ ಆಟಿದ ಅಟಿಲ್ ಪನ್ಪಿನ ಒಂಜಿ ಕಾನ್ಸೆಪ್ಟ್ ದಾದೊಂಡು. ಸೊ ಇಂಚನೆ ಮಲ್ತೊಂದು ಪೋಲೆ. All the very best and thank you so much. Thank you, thank you.
ಎಂಕ್ಲ ಒಂಜಿ ಕಾರ್ಯಕ್ರಮ ಬರ್ತದೆ ನಿಖಲ್ನ ಅಭಿಮತ ಚಾನೆಲ್ದ ಮುಖಾಂತರವಾದ ಪ್ರಸಾರ ಮಲ್ಪ ಸಹಕಾರ ಮಲ್ತಿನ ಅಭಿಮತ ಚಾನೆಲ್ದ ಮಾತ ಆಡಳಿತ ಮಂಡಳಿ ಅಂಚನೆ ಸಿಬ್ಬಂದಿ ವರ್ಗದಕ್ಕೆಲ್ಲ ಇಂಗ್ಲ ಅಟ್ಟಣದ ಪರ ಅದು ಸೊನ್ನೆ ಸಂದೇಶ ಮಲ್ತೊಂದಲ್ಲ. ಅಂಚನೆ ಪ್ರತಿ ವರ್ಷ ಇಂಗ್ಲ ನಿರೀಕ್ಷೆದ ಮೀರಿನಂಚಿನ ಸಹಕಾರ ಕೊರ್ನ ಇಂಗ್ಲ ಮಾತ ಗ್ರಾಹಕ ಬಂಧು ಲೇಖಲ ಎಂಗಳು ಅಟ್ಟಣೆದ 5 ಜನ ಪಾಲುದಾರನ ಪರವಾದ್ಲ ಸೊಲ್ಮೆ ಸಂದೇಶ ಮಲ್ತೊಂದಲ್ಲ.
ಎಸ್ ವೀಕ್ಷಕರೇ, ಈ ಒಂಜಿ ಆಟಿದ ಅಟಿಲ್ದ ತೆನಸು ಎಂಚ ಮಾತ ಉಂಡು ಪಂದ್ ನಮ್ಮ ಗ್ರಾಹಕರ ನಮ್ಮ ರೆಸ್ಪಾನ್ಸ್ ಅಕ್ಲೆದ ಎಂಚ ಮಾತ ಉಂಡು ಪನ್ಪಿನವು ಕೇಂದ್ ಬರ್ಕ. ಸೊ ನಮ್ಮೊಟ್ಟಿಗೆ ಒಂಜಿ ಗ್ರಾಹಕರು ಉಲ್ಲೇರು. ಸರಿ, ಪುದರ್?
ಪ್ರದೀಪ್ ರೈ ಬಣ್ಣದ ಪಡಿಡ್ದು.
ಒಲ್ ಬಂಟ್ವಾಳರ್ದು ಬೈದಾರ್. ಎಂಚ ಎಂಚ ಉಂಡು ಸರ್ ಫುಡ್ ಮಾತ?
ಖುಷಿ ಆವೊಂದುಂಡು ಮಸ್ತ್. ದಾಯೆ ಪಂಡ ಈ ಟೈಪ್ದ ಐಟಮ್ ತಿಕ್ಕುನೆ ಬಾರಿ ಎಂಕ್ಲೆ ಅಪರೂಪ. ಅಂಚಾದ್ ಈ ಒಂಜಿ ಅಟ್ಟಣೆ ಮಂತಿನ ಸುರುಕಾದ್ ಧನ್ಯವಾದ ಪಂಡ್ರೆ ಇಚ್ಛಿಸಾವೆ. ಬೊಕ್ಕ ಈ ಒಂಜಿ ಯೋಜನೆ ನನ ಮಿತ್ತುಗ್ಲ ನಡಪವನಂಚಿನ ಶಕ್ತಿನ ದೇವರು ಕೊರಡು ಪಂದ್ ದೇವರ ಪ್ರಾರ್ಥನೆ ಅನ್ಪೆ. ದಾಯೆ ಪಂಡ ದುಂಬುದ ಪೀಳಿಗೆಗ್ಲ ಈ ಒಂಜಿ ರೀತಿದ ಐಟಮ್ ಉಂಡು, ನಮ್ಮ ತುಳುನಾಡ್ದ ಐಟಮ್ ಈ ರೀತಿದ ವೆರೈಟಿ ಉಲ್ಲ ಪನ್ಪುನ ಒಂಜಿ ಒರಿಯೊಡು ನಂಡ ಇಂಚಿನ ಒಂಜಿ ಯೋಜನೆ ಮನ್ಪೊಡು. ಅಂಚಾದ್ ಅರೆಗೆ ಮಸ್ತ್ ಧನ್ಯವಾದ ಕೊರೊಂದು ನಿಕ್ಲೆ.
ಇರ್ನ ಫ್ಯಾಮಿಲಿ ಸಮೇತ ಆದ್ ಈ ಒಂಜಿ ಅಟ್ಟನೆಗೆ ಬೈದಾರ?
ಅಣ್ಣನ್ ಪೊಪ್ಪ ವೈದ್ಯರು ಅಂಚ ಪೊಪ್ಪ ಎಲ್ಲ ಮಿನಿ ಬರ್ಪುನೇಟ್ ಉಲ್ಲೇರು. ಅಂಚ ಪೋಯ ವರ್ಷ ಆಯ್ತು ಬರ್ರೆ, ಪೋಯ ವರ್ಷ ಬರೋಡು ಲೆಕ್ಕ ಬಾರ್ದಿತ್ತ. ಅಂಚ ಈ ವರ್ಷ ಫಸ್ಟ್ ಎಕಡೆ ಎಕಡೆ ಬರ್ತದೆ ಕಾತು ಕುಲ್ದಿತ್ತ. ಅಂಚ ಮಸ್ತ್ ಖುಷಿ ಆವೊಂದುಂಡು.
ಓಕೆ ಸರ್, ನಡುಪುನಂಚಿನ ಮೂಜಿ ದಿನ ಬಲೆ ಬಂಜಾರ ವನಸ್ ಮನ್ಪುಲೆ. Thank you so much sir, thank you. Yes ವೀಕ್ಷಕರೇ, ನಮ್ಮೊಟ್ಟಿಗೆ ಪಿರೊಂಜಿ ಗ್ರಾಹಕರು. ಸೊ ಅರಡ ಪಾತೆರ್ಗ ಬಲೆ ಎಂಚ ಉಂಡು ಈ ಒಂಜಿ ಅಟ್ಟಿಲ್ ಪನ್ಪಿನೆನ್ ನಮ ತೆರಿಯೋನ್ಗ. ಎಸ್ ಮ್ಯಾಮ್, ಇರ್ನ ಪುದರ್?
ಎನ್ನ ಪುದರ್ ಫ್ಲೇವಿಯನ್ ಪೆರಿಸ್ ಭಟ್. ಯಾನ್ ಮಾರ್ನಮಿ ಕಟ್ಟೆಡ್. ಯಾನ್ ಲಾಸ್ಟ್ ಇಯರ್ಲ ಬೈದೆ ಮುಲ್ಪ. ಐಕ್ ಯಾನ್ ಈ ವರ್ಷ ಎಲ್ಲ ಬರ್ತೀನಿ. ಸೂಪರ್. ವರ್ಷಕ್ಕೆ ಒಂದ್ಸಲ ಇಂಚಿನ ಒಣ ಸ್ವಲ್ಪ ಮಲ್ಪೊಡು. ಎಂಕ್ಲೆ ಒಂದು ಪೂರ ಇಲ್ಲಡ್ ಮಲ್ಪುಜಿತುಲೆ. ಐಕ್ ಮುಲ್ಪ ಬತ್ತದ ಅಂಡಲ ಇಡೀ ವರ್ಷದ ಒಂದು ಎಂಕಲ್ನ ಟ್ರೆಡಿಷನಲ್ mangalore ದ ಒಂಜಿ ಒಣಸ್ ಮಲ್ಪೊಡು. ಒಂದು ಎಡ್ಡೆ ಸೂಪರ್, ಬರಿ ಟೇಸ್ಟ್ ಎಲ್ಲ ಉಂಡು. 16 ಬಗೆ 14 ಬಗೆ ಆಲ್ರೆಡಿ ತಂದೆ ನನ್ನ ತೂವಡು. 44 ಬಗೆ ನನಗೆ ಎತ್ತು ಬಗ್ಗೆ ಬರ್ಪುಂಡು ಬಂದು ತಿನ್ರೆ. Thank you.
44 ಬಗೆಲ್ಲ ತಿನ್ಲೆ, ಬಂಜಾರ ವನಸ್ ಮನ್ಪುಲೆ. Thank you so much ma'am, thank you.
ಎಡ್ಡೆ ಉಂಡು ಒಂದು. ಯಾನ್ ಥರ್ಡ್ ಟೈಮ್ ಬರ್ಪುನಿ ಮೂಲು. So every year I make it a point to come here. Very nice.
ಎಸ್ ವೀಕ್ಷಕರೇ, ಪಿರೋಜಿ ಗ್ರಾಹಕರ ಎಂಕ್ಲೆನೊಟ್ಟಿಗೆ ಒಲ್ಲೆರ್ ಬಲಕಿಡ ಪಾತೆರ್ಗ. ಮ್ಯಾಮ್, ನಿಮ್ಮ ಹೆಸರು?
ಕೃಷ್ಣ ಅಂತ ಹೇಳಿ.
ಎಲ್ಲಿಂದ ಬರ್ತಾ ಇದ್ದೀರಿ?
ಇಲ್ಲ, mangalore ಇಂದಲೇ ಬರೋದು, ಹೌದು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಮ್ಯಾಮ್?
ಇಲ್ಲ, ಫಸ್ಟ್ ಟೈಮ್ ಬರ್ತಾ ಇರೋದು.
ಹೇಗಿದೆ ಫುಡ್ ಎಲ್ಲ?
ಸೂಪರ್ ಇದೆ, ಸೂಪರ್.
ಎಂಜಾಯ್ ಮಾಡಿದ್ರಿ ನೀವು ಫುಡ್ ಅನ್ನ? ಎಸ್ ವೀಕ್ಷಕರೇ, ನಮ್ಮ ಇನಿ ಯೋಂಜಿ ಆಟಿದ ಅಟಿಲ್ದ ಯೋಂಜಿ ಲೇಸ್ಡ್ 44 ಬಗೆತ ತಿಂಡಿ ತಿನಸನ್ನು ಬಾರಿ ಗೌಜಿ ಗಮ್ಮತ್ ತಿನ್ಪ ಆಂಡ ಐತ ಪಿರೋಡಿಪ್ಪುನ ಶ್ರಮ ಮೇರ್ನ. ಸೊ ಈ ಮಾತ ಫುಡ್ the Atil ಮಲ್ದಿನ ಸರ್ ಪುದರ್?
ಎನ್ನ ಪುದರ್ ವಿಜೇತ್ ನಾಯಕ್ ಪಂಡದು. ಸೊ ಎಂಕುಲು ಮೇನ್ಲಿ ವೆಜ್ ಸೆಕ್ಷನ್ ಅಟಿಲ್ ಮಲ್ತಿನಕುಲು. ಸೊ ನಾನ್ ವೆಜ್ ದಕ್ಲು ಮೂಲೆ ಉಲ್ಲೇರು. ಸೊ ಎಂಕ್ಲೆಗ್ ಟೋಟಲ್ 34 ಐಟಮ್ಸ್ ಮಲ್ಪೆರೆ ಇತ್ತುಂಡು. ಐಟ್ ಸ್ಪೆಷಲಿ ತುಳುನಾಡಿಗೆ ಎಂಚಿನ ಇಂಪಾರ್ಟೆನ್ಸ್ ಕೊರ್ಪುನಂಚಿನ ಪೆಲಕಾಯಿದ ಐಟಮ್, ಬೊಕ್ಕ ಉಪ್ಪಡ್ ಪಚ್ಚಿರು, ಬೊಕ್ಕ ಕಜೆ ಅರಿತ ಗಂಜಿ ಐತ, ಬೊಕ್ಕ ಪತ್ರೊಡೆ ಗಸಿ. ಸೊ ಅಂಚಿನ ವೆರೈಟೀಸ್ ಎಂಕುಲು ಮಲ್ದ ಮೂಲು. ಸೊ ಟೋಟಲ್ 34 ಐಟಮ್ಸ್ ಮಲ್ದ.
ವರ್ಷಲ ಮುಟ್ಟ ಬೇಲೆ ಮಲ್ತೊಂದುಲ್ಲಾರ ಸರಿ?
ಆತ ಎಂಕುಲೆಗ್ ಆಕ್ಚುಲಿ ಎಂಕುಲು out source. So every year ಅಕಲು ಈ ಎಂಚಿನ ಆಟಿಡ್ ಒಂಜಿ ದಿನ ಪಂಡದ ಒಂಜಿ ಇವೆಂಟ್ ಮಲ್ಪೆರ್. ಸೊ ಎಂಕುಲು ಆ ಇವೆಂಟ್ಗೆ ಅದೇ ಬರ್ಪುನಿ. ಸೊ ಪರ್ಮನೆಂಟ್ ಆದತ್. ಅಂಡ್ ಎಂಕುಲು ಒಂಜಿ ಇಂಚಿನ ಇವೆಂಟ್ಗೆ ಎಂಕುಲು ಮೂಲು ಬತ್ತದ ಈತ್ ಪೂರ ಐಟಮ್ ಮಲ್ತದ ಕೊರ್ಪಾಕ್ಲೆ. ಸೊ this is ಎಂಕಲ್ನ ಫೋರ್ತ್ ಇಯರ್ ಆಟಿಡ್ ಒಂಜಿ ದಿನತ ಅಟಿಲ್ ಮಲ್ತೊಂದುಲ್ಲ.
ಎಸ್ ವೀಕ್ಷಕರೇ, ಆಟಿದ ಅಟಿಲ್ ಪಂದ ಬೊಕ್ಕ ಐಟ್ ವೆಜ್ ಲ ಬರ್ಪುಂಡು, ನಾನ್ ವೆಜ್ ಲ ಬರ್ಪುಂಡು. ಸೊ ಇತ್ತೆ ನಮ್ಮೊಟ್ಟಿಗೆ ನಾನ್ ವೆಜ್ the cook ಮಲ್ಪುನ ಕುಕ್ಕರ್ ನಮ್ಮೊಟ್ಟಿಗೆ ಒಲ್ಲೆರ್. ಸೊ ಅಡ ಪಾತೆರ್ಗ ಬಲೆ. ಸರ್, ಇರ್ನ ಪುದರ್?
ಸುರೇಶ್ ಪೂಜಾರಿ.
ಸರ್, ಈ ಒಂಜಿ ಎಕ್ಸ್ಪೀರಿಯನ್ಸ್ the ಬಗ್ಗೆ, ಈ ಒಂಜಿ ಅಟಿಲ್ ಮಲ್ಪುರ ನೆತ್ತ ಬಗ್ಗೆ ಪನ್ಪುನಾಡ ಸರ್.
ನಬ್ಬಲಿ ಎಂಗ್ಲಿಗ್ ನಾಟಿ ಒಂದು ಕೋರಿ ಸುಕ್ಕ ಮನ್ಪುವ. ಎಂಗ್ಲು ಫಸ್ಟ್ ಐನ್ ಪುಲಿ ಮುಂಚಿರಿ ಪಾಡ್ದಿಪ್ಪುನ. ಪುಲಿ ಮುಂಚಿರಿ ಪಾಡ್ದು ಬೊಕ್ಕ ಬೋಡ್ತಿಲಕನ್ ತಾರಾಯಿ ಪಾಡ್ದು ಮಂತು ಕೊರ್ಪುನ ಸುಕ್ಕೋಗು. ಬೊಕ್ಕ ಮರ್ವಾಯಿ ಪುಂಡಿ ಅಂಚ ಅವ್ಲು ಅಂಚೆನೆ ಬಾರ್ ಲಾಯ್ಕ್ ಮನ್ಪುವ ಎಂಕುಲು. ಬೊಕ್ಕ ಒಂದುಂಡು ನಮ್ಮ ಈ ಸರ್ತಿ ಮೀನು ಬೆರಕೆದ ಮೀನ್ದ ಪುಲಿ ಮುಂಚಿ ಉಂಡು, ಅವಲ ಮಂತ ಲಾಯ್ಕ್ ಮಂತದ್ದು. ಬೊಕ್ಕ ಉನ್ಗೆಲ್ ಮೀನು ಗಸಿ ಅವಲ ಉಂಡು, ಎಟ್ಟಿ ಚಟ್ನಿ, ಬೊಕ್ಕ ಕೊಲದರ್ ಚಟ್ನಿ, ಎಗ್ ಬುರ್ಜಿ, ಕೆತ್ತಿ ಬುರ್ಜಿ. ಈ ಸರ್ತಿ ಅವು ಕೆತ್ತಿ ಬುರ್ಜಿ ಈ ಸರ್ತಿ ಫಸ್ಟ್ ಟೈಮ್ ನಾವು ಪೋ ಸರ್ತಿ ಇತ್ತೀಚೆ ಈ ಸರ್ತಿ.
ವರ್ಷ ವರ್ಷ ಈರ್ಮುಲ್ ಪಾಟೀಲ್ ಮಲ್ಪೆರೆ ಬರ್ಪಾರ?
ನಾನೇ ಮೂಲೆ ಇಪ್ಪುನ, ಮೂಲೆ ಫಿಕ್ಸ್. ಹಾಂ, ಮುಲ್ತನೆ ಕುಕ್ಕಿಂಗ್ ಅಂತ.
ವರ್ಷ ವರ್ಷ ದಾದನ ವೆರೈಟಿ ವೆರೈಟಿ ಡಿಶಸ್ ಕನ್ಪಾರೆ?
ಅಂದ ವರ್ಷ ವರ್ಷ ಎಂಗ್ಲಿ ಬೇತೆ ಬೇತೆ ದನಿ ಎಂಚ ಪಂಡೇರ್ ಅಂಚ ಅಕ್ಲಿ ಪನ್ಲೆಕ್ ಎಂಗ್ಲೆ ಕೇನಡಪ್ಪುಂಡು ಅಂಚ ಲಾಯ್ಕ್ ಆತುಂಡು. ಈ ಸರ್ತಿ ಕೋರಿ ಸುಕ್ಕ ತುಲೆ ಬಾರಿ ಶೋಕ ಆತುಂಡು.
ಇರೇ ಖುಷಿ ಕೊಟ್ಕೊಂಡು ಒಟ್ಟಾರೆ ಈ ಒಂಜಿ ಅಟಿಲ್.
ಎಂಕ್ ಮೂಲು ಬಾರಿ ಶೋಕ ಆಪುಂಡು ಬೇಲೆ ಅನ್ಬರ ಅಂಚ ಲಾಯ್ಕ್ ಆಪುಂಡು ಎಂಕ್. ದನಿನಾಕ್ಲು ಎಡ್ಡೆಲ್ಲೆರ್ ಪೂರ ಅಂಚ ದಿಪ್ಪುನ ಎಂಕ್ ಬಾರಿ ಖುಷಿ ಇಟ್ಟು ಬೇಲೆ ಮಂತೊಂದುಲ್ಲೆ.
ಎಸ್ ವೀಕ್ಷಕರೇ, ಇತ್ತ ಎಂಕಿನಟ್ಟಿಗೆ ಇಪ್ಪುನಾರು ಮಾತಾ ಗ್ರಾಹಕರಿಗ್ಲ ಒರಿ ಆಪ್ತ ವ್ಯಕ್ತಿ ಇದು ಪೊರಲಿ. ಸೊ ಇಡೆ ಬರ್ಪಿನ ಸೊ ಪ್ರತಿಯೊಂದು ವ್ಯಕ್ತಿಡಲ ಪಾತೆರೋದು ಕಾರ್ ಪಾರ್ಕಿಂಗ್ ಆದಿಪಡು, ವೆಹಿಕಲ್ ಪಾರ್ಕಿಂಗ್ ಆದಿಪಡು. ಸೊ ಮುಲ್ಪ ಮಲ್ಪುಲೆ ಅಲ್ಪ ಮಲ್ಪುಲೆ ಪಂದು ಮಾತ್ರ ಫ್ರೆಂಡ್ಲಿ ಅದು ಪಾತೆರ್ ನಂಚಿಂತಿನ ಈ ಒಂಜಿ ಹೋಟೆಲ್ ದ ವಾಚ್ ಮ್ಯಾನ್ ಸರ್ ನಮ್ಮೊಟ್ಟಿಗೆ ಉಲ್ಲೆರ್. ಸೊ ಇರ್ನ ಪುದರ್ ಸರ್?
ಎನ್ನ ಪುದರ್ ಜಾನ್.
ಏತ್ ವರ್ಷ ಇದ್ದು ಮುಲ್ಪ ಬೇಲೆ ಮಲ್ತೊಂದುಲ್ಲ?
ಒಂಜಿ ವರ್ಷ, 1 ಇಯರ್.
ಎಂಚ ಉಂಡು ಮುಲ್ಪ ಬೇಲೆ ಮಲ್ತ?
ಓಕೆ, ಸೇಟ್ನಕುಲು ಪೂರ ಎಡ್ಡೆ, ದಾಲ ಪ್ರಾಬ್ಲಮ್ ಇಜ್ಜಿ, ಎಡ್ಡೆನೆ ಉಂಡು ಅಂಚ.
ಇನಿ ಆಟಿದ ಅಟಿಲ್ ಪನ್ಪಿನಂಚಿನ ಲೇಸ್ ನಡತೊಂದುಂಡು. ಸೊ ನೆತ್ತ ಬಗ್ಗೆ ಪನ್ಪುನಾಂಡ ಸರ್?
ಪಂಡ ತುಳುನಾಡ್ದ ಕಲ್ಚರ್ಡ್ ಇಂದು ಆಟಿ ತಿಂಗೊಲು ಒಂಜಿ ಆಟಿದ ಒಣಸಂದು ಉಂಡು. ಆಟಿ ತಿಂಗೊಲು ಪಂಡ ಮಾತ ಒಂಜಿ ಖುಷಿ ಒಂಚೂರು ಬೇತೆ ಡಿಫ್ರೆಂಟ್ಲ ಉಪ್ಪುಂಡು. ಆಂಡಲ ಒಂಜಿ ಒಣಸುಡು ಇಂಚ ಪೂರ ಒಂಜಿ ಡಿಫ್ರೆಂಟ್ ಒಂಜಿ ಒಣಸ್ ಮೂಲು ಮಾತೆರ್ಲ ಒಟ್ಟುಗಾದ್ ಒಂಜಿ ದೇವ್ ಲೆಪ್ಪುಗ ಅಂದ್ ಮುಲ್ ಮಲ್ದೇರ್. ಅಂಚಾದ್ ಮಾತೆರೆಗ್ಲ ಬತ್ತದ ಖುಷಿ ಆವಡ್, ದೇವೆರ್ ಎಡ್ಡೆ ಮಲ್ಪಡಂದು ಎನ್ನ ರಡ್ಡ್ ಪಾತೆರ ಯಾನ್ ಮುಗಿಪುವೆ.
ಎಸ್ ವೀಕ್ಷಕರೇ, ಇನಿತ ಈ ಒಂಜಿ ನಮ್ಮ ಲೇಸ್ ರಿಟೈರ್ಡ್ SP R ನಮ್ಮೊಟ್ಟಿಗೆ ಉಲ್ಲೆರ್. ಸೊ ಆರ್ನ ಪುದರ್ ದಾದಂದು ಕೇಂದ್ರ ಬಲೆ ಪಾತೆರ್ಗೈಡ್. ಹಲೋ ಸರ್, ನಮಸ್ತೆ.
ನಮಸ್ತೆ, ಎನ್ನ ಪುದರ್ ಮಿತ್ರ ಹೆರಾಜೆ ಅಂದ್. ಯಾನ ಬೆಳ್ತಂಗಡಿದಾಯಿ. ಮೂಲು ಇನಿ ಅಟ್ಟನೆಡ್ ಎಡ್ಡೆ ಒಂಜಿ ಆಟಿದ ತಿಂಡಿ ತೀರ್ಥನ ಕೊರೊಂದುಲ್ಲೆರ್ ಪಂಡದು ಗೊತ್ತಾದ್ ಬೈದಿನ. ಫ್ಯಾಮಿಲಿ ಸಮೇತ ಬರೊಡಿತ್ತುಂಡು. ಬಟ್ ಅಕಲ್ ಪೂರ ಬೇತೆ ಬೇತೆ ಜಾಬ್ ಇಪ್ಪುನದಾರ ಅಕ್ಲೆಗ್ ಬರ್ರ ಅಪ್ಪುಜಿಂದ ದಾನಗ ಬೊಕ ಯಾನ್ ಒರಿ ಪಿದಾಡ್ದು ಬತ್ತಿನ. ಮುಲ್ಪ ಒಂಜಿ 10-30 ಐಟಮ್ ಅವು ತಿಂದದ್ದು ಎಂಕ್ಲೆಗ್ ಲೆಕ್ಕದ ಉಂತರ್ಲ ತೀರು ಜಾ ನಮೂನೆ ಬಂಜಿ ಫುಲ್ ಆತಂದು. ಐರ್ದ್ ಬೊಕ್ಕ ಈ ಪ್ರತಿ ಐಟಮ್ ಆಲ್ಮೋಸ್ಟ್ ಎಂಗ್ಲ ಅಪ್ಪನ ಟೈಮ್ಡು ಮಾತ ಟೇಸ್ಟ್ ಮಲ್ದ ಎಂಗ್ಲ. ಐರ್ದ್ ಬೊಕ್ಕ ಇತ್ತೆ ಫ್ಯಾಮಿಲಿ ದಕಲೆಗ್ ಮಾತ ಕೆಲವು ಉಂಡು. ಹೆಚ್ಚ ಪಂಡ ಅಕಲೆಡ ಒಂಜಿ ರಡ್ಡ್ ಮೂಜಿ ಮಲ್ಪುವೆರ್. ಮಲ್ತಂಡಲ ಅಕಲೆ ಸುಸ್ತಾದಿಪ್ಪೆರ್ ಆತನಾಗ. ನನ್ನ ಬಾಕಿದ ಚಾನ್ಸಸ್ ಕಮ್ಮಿ. ಅಂಡ ಮೂಲು ಈತ ಐಟಮ್ ಮಲ್ತದ್ದು ಈತ ವ್ಯವಸ್ಥಿತವಾದ ಜನಕ್ಲೆಗ್ ಐನ್ ಸರ್ವಿಸ್ ಮಲ್ತು ಕೊರೊಡು ಅಂಡ ಭಯಂಕರ. ಅವು ಖಂಡಿತ ನಮ್ಮ ಅಟ್ಟಣೆದ ದನಿನಕ್ಲೇನೆ ಐತ ವರ್ಕರ್ಸ್ ಪೂರ ಜನನು ನಮ್ಮ ಅಪ್ರಿಷಿಯೇಟ್ ಮಲ್ಪ. ಮುಲ್ಪದ ಪೂರ ಪ್ರಾಡಕ್ಟ್ಲು ನಮ್ಮನ ಹೈಲಿ ಅಪ್ರಿಷಿಯೇಟಿಂಗ್.
ಸುರುತ ವರ್ಷ ಇರ್ ಬರ್ಪಿನ ಸರ್ ಇಡೆ?
ಅಂದ್ ಆಕ್ಚುಲಿ ನಾನು ಸುರುತ ವರ್ಷ ಬರೋದಿಲ್ಲ. ಪೋಯ್ ಸರಿ ಅಂಕ್ಲು ಅಲ್ಪ ಬೇತೆ ಕಡೆ ಒಂಜಿ ಕಡೆ ಪೋಯ್ ಅಲ್ಪ ಕಂಪೇರ್ ಮಲ್ತನದಾಂಡ ಅವು ಅಲ್ಪ ದಾನೆಂದು ಬೊಡ್ಚಿ ಕಂಪೇರ್ ಮಲ್ತನದಾಂಡ ಇಂದು ಐಟ್ ಟಾಪ್ ಉಂಡು.
Yes, thank you so much sir. ವರ್ಷಂಪ್ರತಿ ನಡಪುಂಡು ಈ ಒಂಜಿ ಅಟ್ಟನೆ, ನನ್ನ ವರ್ಷ ಎಲ್ಲ ಬರಲ್ಲ ಇಂಚನೆ. ಓಕೆ.
ಖಂಡಿತವಾದ ಇಂದು ನಡಪೊಡು. ದಯಪಂಡ ಇತ್ತದ ಜನಕುಲೆಗ್ ಈ ಜೋಕ್ಲೆಗ್ ಮಾತ ಓ ದುಂಬೊಂಜಿ ಇಂಚ ಇತ್ತನಿಗೆ ಎಂದ್ ಇತ್ತ ಎಂದತ ನಮ್ಮ ಹಳ್ಳಿದ ಭಾಷೆಡ್ ಪನ್ಪುನಂಡ ಸಾರನೆ ದಡ್ಡಿಯ ಪನ್ಪತೆ. ಅವು ಎಂಗ್ಲ ಟೇಸ್ಟ್ ಮಲ್ಪಂದೆ ಎಂಗ್ಲ ತಿಕ್ಕಂದೆ ಸಮಯ ಆತನ ಅನ್ನ ಇನ್ನಿ ತಿಕ್ಕಂಡು ಅಂಚಿನ ಕೆಲವಾರು ಐಟಮ್ ಮುಲ್ಪ ತಿಕ್ಕ್ಯ ಅವು ಮತ್ತೆ ತಿನ್ನ ಖುಷಿ ಆಪುಂಡು.
ಎಸ್ ವೀಕ್ಷಕರೇ, ತುಯರಥ ಇನಿತ ಯೋಜಿ ಆಟದ ಲೇಸದ ಬಗೆ ಬಗೆತ ವನಸುನು 444 ರೂಪಾಯಿಗೆ 44 ಬಗೆತ ವನಸು ತೆನಸುಲು ಮುಲ್ಪ ಒಂಜಿ ಲಭ್ಯ. ಸೊ ಅಂಚಾದ ನಡಪುನಂಚಿತ ಮೂಜಿ ದಿನಲ ನಿಖಿಲ ಕುಟುಂಬದೊಟ್ಟಿಗೆ ಈ ಒಂಜಿ ಲೇಸುಗು ಬತ್ತಿದ ಮುಲ್ಪ ಪುನಂಚಿತ 44 ಬಗೆತ ತೆನಸುನು ನಿಕುಲು ಸವಿಯೊಲ್ನೆ ಪನ್ಪಿನಂಚಿತ ಪಾತ್ರದೊಟ್ಟುಗು. ಸೊ ಈ ಒಂಜಿ ಲೇಸು ಮೂಜಿ ದಿನ ನಡಪುಣು ಪಂಡ 26, 27, 29 ತಾರೀಕು ದಾನಿ. ಈ ಮೂಜಿ ದಿನ ನಿಕುಲ್ ಬಲೆ ಬಂಜಾರ ವನಸು ನಿಕ್ಲೆಗೋಸ್ಕರ ಮುಲ್ಪ ಸಿದ್ಧ ಉಂಡು ಪನದು ಕ್ಯಾಮ್ರಾಮನ್ ನಾಗರಾಜ್ ನೊಟ್ಟುಗು ವೈಶಾಲಿ, abhimatha tv, kudla.